ಟಿವಿಯನ್ನ ಪರ್ಚೇಸ್ ಮಾಡ್ತೀರಿ ಅಂತ ಹೇಳಿದ್ರೆ ಕೇವಲ ಐದು ಸಾವಿರದ
ಮುನ್ನೂರು ರೂಪಾಯಿಂದ ಸ್ಟಾರ್ಟ್ ಆಗ್ತದೆ. ನಿಮಗೆ ಮಂಗಳೂರಿನ ರೇಟಿಗಿಂತ ಸಹ ಕಮ್ಮಿಗೆ ಕೊಡ್ತಾ ಇದ್ದೇವೆ.
ಓಕೆ.
ಈಗ ಸ್ಯಾಮ್ಸಂಗ್ ತರ್ಟಿ ಟೂ ಇಂಚಸ್ ಹಿಡಿದ್ರೆ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತಕ್ಕೆ T V plus D T H ಒಂದು ಫ್ರೀ ಕೊಡ್ತಾ ಇದ್ದೆ.
ಹಾ. ಓಕೆ.
ಪ್ಲಸ್ ನಮ್ದು ದೀಪಾವಳಿ ಗಿಫ್ಟ್ ಎಲ್ಲ ಕೊಡ್ತಾ ಇದ್ದೆ.
ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತು ನಾನು ಬೆಳ್ಳಾರೆಗೆ ಬಂದಿದ್ದೇನೆ. ದೀಪಾವಳಿಗೆ ಈ ಬೆಳ್ಳಾರೆಯ ವಿನಾಯಕ ಎಲೆಕ್ಟ್ರಾನಿಕ್ಸ್ ಹಾಗೆಯೇ ಫರ್ನಿಚರ್ಸ್ ಕೊಡುವಂತ ಆಫರ್ಸ್ ಗಳನ್ನ ಕರ್ನಾಟಕದ ಯಾವುದೇ ಮೂಲೆಯಲ್ಲೂ ಕೂಡ ನೀವು ನಿರೀಕ್ಷೆ ಮಾಡೋದಕ್ಕೆ ಅಸಾಧ್ಯ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ಇಲ್ಲಿ ನನ್ನ ಹಿಂಭಾಗದಲ್ಲಿ ಸಾಕಷ್ಟು ಇಲ್ಲಿ ವಾಷಿಂಗ್ ಮಿಷನ್ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ಈ ಒಂದು ಶಾಪ್ನ ಒಳಭಾಗಕ್ಕೆ ಹೋದ್ರೆ ಟಿವಿ ಆಗಿರ್ಬೋದು, ಗ್ರೈಂಡರ್ ಆಗಿರ್ಬೋದು, ಎ ಸಿ ಆಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಫರ್ನಿಚರ್ಗಳಾಗಿರ್ಬೋದು, ಎಲ್ಲದಕ್ಕೂ ಕೂಡ ಆಫರ್ ಅನ್ನ ಕೊಡ್ತಾರೆ. ನೀವು ಇಲ್ಲಿ ಬಂದು ಕೇವಲ ಮೂರು ಸಾವಿರ ರೂಪಾಯಿಯ ಪರ್ಚೇಸ್ ಅನ್ನ ಮಾಡಿದ್ರೆ ಒಂದು ಸ್ಕ್ರಾಚ್ ಕಾರ್ಡ್ ಅನ್ನ ಕೊಡ್ತಾ ಇದ್ದಾರೆ. ಆ ಸ್ಕ್ರಾಚ್ ಕಾರ್ಡ್ ಅಲ್ಲಿ ನೀವು ಸ್ಕ್ರಾಚ್ ಮಾಡಿದ ಕೂಡಲೇ ನೀವು ಟಿವಿಯನ್ನ ಗೆಲ್ಬಹುದು, ಫ್ರಿಡ್ಜ್ ಅನ್ನ ಗೆಲ್ಬಹುದು, ಗ್ರೈಂಡರ್ ಅನ್ನ ಗೆಲ್ಬಹುದು, ಮಿಕ್ಸಿಯನ್ನ ಗೆಲ್ಬಹುದು. ಹೀಗೆ ಬೇರೆ ಬೇರೆ ಐಟಮ್ಸ್ ಅನ್ನ ಜಸ್ಟ್ ಒಂದು ಮೂರು ಸಾವಿರ ರೂಪಾಯಿಯ ಸ್ಕ್ರಾಚ್ ಅನ್ನ ಮಾಡಿದ್ರೆ ಈ ಒಂದು ಸಂಸ್ಥೆಯಿಂದ ಗೆಲ್ಲೋದಕ್ಕೆ ಸಾಧ್ಯ ಇದೆ. ಅದರ ಜೊತೆಗೆ ನೀವು ಕೇವಲ ಎರಡು ಸಾವಿರ ರೂಪಾಯಿಯ ಪರ್ಚೇಸ್ ಅನ್ನ ಮಾಡಿದ್ರೆ ಸ್ಕೂಟಿ ಜೊತೆಗೆ ಹಲವಾರು ಬಹುಮಾನವನ್ನ ಕೂಡ ಗೆಲ್ಲಬಹುದು. ಹಾಗೇನೆ ಬೇರೆ ಬೇರೆ ಬ್ರ್ಯಾಂಡ್ ನ ಟಿವಿಗಳು ಕೂಡ ನಮ್ಮಲ್ಲಿ ಲಭ್ಯ ಇದೆ. ಆ ಟಿವಿಯ ಮೇಲೆ ಡಿಶ್ ಅನ್ನ ಕೂಡ ಫ್ರೀ ಆಗಿ ಕೊಡ್ತಾರೆ. ಮೂರು ವರ್ಷಗಳ ವ್ಯಾರಂಟಿಯನ್ನು ಕೂಡ ಕೊಡುವಂತ ಸಂಸ್ಥೆ ವಿನಾಯಕ ಎಲೆಕ್ಟ್ರಾನಿಕ್ಸ್. ಹಾಗೇನೆ ಇಲ್ಲಿರುವಂತಹ ಪ್ರತಿಯೊಂದು ಫರ್ನಿಚರ್ಗಳ ಮೇಲೆ ದೊಡ್ಡ ಮಟ್ಟದಲ್ಲಿ ಆಫರ್ಸ್ ಗಳಿದೆ. ಒಳಭಾಗಕ್ಕೆ ಹೋಗಿ ನಾನು ನಿಮಗೆ ಕೊಡುವಂತ ಮಾಹಿತಿಯಿಂದ ಈ ಆಫರ್ಸ್ ಗಳನ್ನು ನೋಡಿ ಖಂಡಿತವಾಗ್ಲೂ ನೀವು ಇಲ್ಲಿಗೆ ಬಂದೇ ಬರ್ತೀರಿ. ಹಾಗೆಯೇ ಯಾವುದೇ ಐಟಮ್ಸ್ ಅನ್ನ ನೀವು ವಿನಾಯಕ ಫರ್ನಿಚರ್ ಹಾಗೆ ಎಲೆಕ್ಟ್ರಾನಿಕ್ಸ್ಗೆ ಬಂದು ಪರ್ಚೇಸ್ ಮಾಡಿದ್ರೆ ಫ್ರೀ ಆಗಿರುವಂತಹ ಹೋಮ್ ಡೆಲಿವರಿ ನೀವು ಎಲ್ಲಿದ್ರು ಕೂಡ ಕಳಿಸ್ಕೊಡ್ತಾರೆ. ಇಂಥ ಆಫರ್ಸ್ಗಳ ಮಧ್ಯೆ ಬೇರೆ ಕಡೆಗೆ ಹೋಗ್ತೀರಾ? ಖಂಡಿತವಾಗ್ಲೂ ನೀವು ಬೆಳ್ಳಾರಿಯ ವಿನಾಯಕ ಫರ್ನಿಚರ್ ಹಾಗೇನೆ ಎಲೆಕ್ಟ್ರಾನಿಕ್ಸ್ಗೆ ಬನ್ನಿ. ನಾನು ಕೂಡ ಬಂದಿದ್ದೀನಿ. ಲಾಟ್ ಆಫ್ ಕಲೆಕ್ಷನ್ಸ್ ಇಲ್ಲಿದೆ. ಸೊ ನಿಮ್ಗೆಲ್ಲರಿಗೂ ಕೂಡ ದೀಪಾವಳಿ ಶುಭಾಶಯದೊಂದಿಗೆ ವಿನಾಯಕ ಎಲೆಕ್ಟ್ರಾನಿಕ್ಸ್ ಹಾಗೆಯೇ ಫರ್ನಿಚರ್ ಬೆಳ್ಳಾರೆಗೆ ಸ್ವಾಗತ.
ಈ ವಿನಾಯಕ ಫರ್ನಿಚರ್ಗೆ ನಾನು ಬಂದಿರೋದು. ನಾನು ಬಂದಿರುವಾಗ ನನ್ನ ಜೊತೆಗೆ ಈ ಸಂಸ್ಥೆಯ ಓನರ್ ಇದ್ದಾರೆ. ಇವರ ಹೆಸರು ವಿನಯ್ ಅಂತ.
ನಮ್ಮಲ್ಲಿಂದ ಈಗ ಎರಡು ಸಾವಿರದಿಂದ ಮೇಲ್ಪಟ್ಟ ಖರೀದಿಗೆ ನಾವು ಗಿಫ್ಟ್ ಕೂಪನ್ ಕೊಡ್ತಾ ಇದ್ದೇವೆ.
ಹಾ ಓಕೆ
ಅದರಲ್ಲಿ ಫಸ್ಟ್ ಪ್ರೈಸ್ ಆಗಿ ಸ್ಕೂಟಿ ಉಂಟು.
ಓಕೆ
ಮತ್ತು ಮೂರು ಸಾವಿರದಿಂದ ಮೇಲೆ ಪರ್ಚೇಸ್ ಮಾಡಿದವರಿಗೆ ನಾವು ಸ್ಕ್ರ್ಯಾಚ್ ಕಾರ್ಡ್ ಮಾಡ್ತಾ ಇದ್ದೇವೆ.
ಓಕೆ
ಅದರಲ್ಲಿ first prize T V, fridge ಹಾಗೆ ಇದೆ, ಮತ್ತು ಕುಕ್ಕರ್, ತವಾ ಹಾಗೆಲ್ಲ ಕೊಡ್ತಾ ಇದ್ದೇವೆ.
ಹಾ ಓಕೆ ಹಾ ಕಳೆದ ಮೂವತ್ತು ವರ್ಷಗಳಿಂದ ನೀವು ಕೊಟ್ಟಿರುವಂತಹ ಆ ದೊಡ್ಡ ಸಹಕಾರಕ್ಕೆ ಬೇಕಾಗಿ ಇವತ್ತು ಈ ದೀಪಾವಳಿಗೆ ಗ್ರಾಹಕರಿಗೆ ಭರ್ಜರಿಯಾದ ಆಫರ್ ಅನ್ನು ಕೊಡ್ತಾ ಇದೆ. ಇಲ್ಲಿರುವಂತಹ ಐಟಮ್ಸ್ ಗಳನ್ನ ನೋಡುವ, ಅದರ ರೇಟ್ ಅನ್ನು ನಾವು ಚೆಕ್ ಮಾಡುವ. ಸೊ ಆಲ್ ಬ್ರ್ಯಾಂಡ್ ಟಿವಿಗಳು ನಮ್ಮಲ್ಲಿ ಸಿಗುತ್ತೆ.
ಎಲ್ಲ ಬ್ರ್ಯಾಂಡ್ಗಳು, ಸೋನಿ ಸಿಗ್ತದೆ, ಸ್ಯಾಮ್ಸಂಗ್ ಸಿಗ್ತದೆ, ಎಲ್ ಜಿ ಸಿಗ್ತದೆ, ಎಲ್ಲ ಬ್ರ್ಯಾಂಡ್ಗಳು ಉಂಟು
ಸ್ಯಾಮ್ಸಂಗ್ ಬ್ರ್ಯಾಂಡ್ ನ ಟಿವಿ ಬೇಕು ಅಂತ ಹೇಳಿದ್ರೆ ತರ್ಟಿ ಟೂ ಇಂಚಸ್ ನ ಟಿವಿ ಕೇವಲ ಹನ್ನೆರಡು ಸಾವಿರದ ಒಂಬೈನೂರು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಹಾಗೆ ಮೂರು ವರ್ಷಗಳ ವ್ಯಾರಂಟಿ ಇದೆ. ಡಿ ಟಿ ಎಚ್ ಕೂಡ ನಮಗೆ ಫ್ರೀ ಆಗಿ ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದೇವೆ.
ನೆಲ ಅಂತಸ್ತಿನಿಂದ ಒಂದು ಸ್ಟೆಪ್ ಮೇಲಕ್ಕೆ ಬರುವಾಗಲೇ ನಮ್ಮ ಮನೆಗೆ ಅಥವಾ ನಮ್ಮ ಆಫೀಸ್ಗಳಿಗೆ ಅಥವಾ ಯಾವುದೇ ರೀತಿಯ ನಿಮ್ಮ ಹೊಸ ಹೊಸ ಕಟ್ಟಡಗಳಿಗೆ ಬೇಕಾಗಿರುವಂತಹ ಎ ಸಿಗಳನ್ನ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ. ವಾಟರ್ ಪ್ಯೂರಿಫೈಯರ್ ಕೂಡ ನಮ್ಮ ಜೊತೆಗೆ ರೆಡಿ ಇದೆ. ನಿಮಗೆ ದೊಡ್ಡ ದೊಡ್ಡ ಸ್ಟವ್ಗಳು ಬೇಕಿದ್ರು ಕೂಡ ನಮ್ಮ ಜೊತೆಗೆ ರೆಡಿ ಇದೆ. ಫಸ್ಟ್ ಫ್ಲೋರ್ ಅಲ್ಲಿ ನಾನಿದ್ದೇನೆ. ಇಲ್ಲಿ ಬಂದ್ರೆ ನಿಮ್ಮ ಮನೆಗೆ ಬೇಕಾಗಿರುವಂತಹ ವಾಷಿಂಗ್ ಮೆಷಿನ್ ಆಗಿರ್ಬೋದು, ರೆಫ್ರಿಜರೇಟರ್ ಆಗಿರ್ಬೋದು, ಅಥವಾ ಸ್ಟವ್ಗಳಾಗಿರ್ಬೋದು, ಮಿಕ್ಸಿ ಆಗಿರ್ಬೋದು, ಗ್ರೈಂಡರ್ ಆಗಿರ್ಬೋದು, ಹೀಗೆ ಫ್ಯಾನ್ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಐಟಮ್ಸ್ ಗಳು ಇಲ್ಲಿ ರೆಡಿ ಇದೆ.
ಅದು ಸಿಕ್ಸ್ ಕೆ ಜಿಯಿಂದ ಸ್ಟಾರ್ಟ್ ಆಗ್ತದೆ washing machine.
Okay okay
Refrigerator one sixty ಲೀಟ್ರಿಂದ start ಆಗ್ತದೆ.
ಹಾ ಓಕೆ ಮ್ಯಾಕ್ಸಿಮಮ್ ಅಂದ್ರೆ ಎಷ್ಟಿದೆ?
ಒನ್ ಸಿಕ್ಸ್ಟಿ ಮ್ಯಾಕ್ಸಿಮಮ್ ಅಂದರೆ ಸೆವೆನ್ ಫಿಫ್ಟಿ ಲೀಟ್ರ್ವರೆಗೆ ಇದೆ ಸರ್.
ಹಾ ಇದೆ
ವಾಷಿಂಗ್ ಮಿಷನ್ ನಿಮಗೆ ಟ್ವೆಲ್ ಕೆ ಜಿವರೆಗೆ ಇದೆ.
ಟ್ವೆಲ್ ಕೆಜಿ ವರೆಗೆ ಇದೆ. six ಕೆಜಿಯಿಂದ start ಆಗಿ ಟ್ವೆಲ್ ಕೆಜಿ ವರೆಗೆ ಇದೆ.
Twelve K G twelve K G ಹೌದು ಹೌದು.
ಎಸ್, ಇಷ್ಟೆಲ್ಲ ಮಾಡ್ತಿರುವಾಗ ಜನಗಳು ಥಿಂಕ್ ಮಾಡಬಹುದು, ನನಗೆ ದೊಡ್ಡದೇ ಬೇಕು, ಡೆಲಿವರಿ ಎಲ್ಲ ನಿಮ್ ಕಡೆಯಿಂದ ಇದೆ, ಅವರೇ ಮಾಡ್ಕೊಳ್ಳೋದು.
ಅದು ಡೆಲಿವರಿ ಎಲ್ಲಿಗಿದ್ರು ಫ್ರೀ ಡೆಲಿವರಿ ಇದೆ ನಮ್ಮದು.
ಓಕೆ, ಆಲ್ ಬ್ರ್ಯಾಂಡ್ ನ ಸ್ಟವ್ಗಳು ಕೂಡ ನಮ್ಮಲ್ಲಿ ರೆಡಿ ಇದೆ. ಇದರಲ್ಲಿ ಸಿಂಗಲ್ ಬರ್ನರ್ ಇಂದ ಪ್ರಾರಂಭವಾಗಿ ಫೋರ್ ಬರ್ನರ್ ವರೆಗೆ ಕೂಡ ನಮ್ಮ ಜೊತೆಗೆ ರೆಡಿ ಇದೆ. ದೀಪಾವಳಿ ಆಫರ್ ಸಂದರ್ಭದಲ್ಲಿ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇದ್ದಂತ ಈ ಸ್ಟವ್ ಜಸ್ಟ್ ಎರಡು ಸಾವಿರದ ಒಂಬೈನೂರಕ್ಕೆ ಕೊಡ್ತಾ ಇದ್ದಾರೆ ಅಲ್ವಾ?
ಹೌದು
ಹೀಗೆ ಪ್ರತಿಯೊಂದು ಸ್ಟವ್ಗಳ ಮೇಲೆ, ಪ್ರತಿಯೊಂದು ಐಟಮ್ಸ್ ಗಳ ಮೇಲೆ ಸಾಕಷ್ಟು ಕಡಿತವನ್ನ ಕೊಡ್ತಾ ಇದ್ದಾರೆ. ನೀವು ಗ್ರೈಂಡರ್ ಅನ್ನ ಪರ್ಚೇಸ್ ಮಾಡಬೇಕು ಈ ದೀಪಾವಳಿಗೆ ಅಂತ ಹೇಳಿ ಆಲೋಚನೆ ಮಾಡ್ತಾ ಇದ್ರೆ ಒಂದು ಕೆಜಿಯಿಂದ ಸ್ಟಾರ್ಟ್ ಆಗಿ ಮೂರು ಕೆಜಿಯವರೆಗೂ ಕೂಡ ನಮ್ ಜೊತೆ ಗ್ರೈಂಡರ್ಗಳು ರೆಡಿ ಇದೆ. ಸೊ ಅದು ಕೂಡ ಬೇರೆ ಬೇರೆ ಬ್ರ್ಯಾಂಡ್ ಅಲ್ಲಿ ಇದೆ.
ಹೌದು.
ಅದರ ಜೊತೆಗೆ ಆಫರ್ಸ್ ಗಳು ಕೂಡ ನಿಮ್ಗಾಗಿ ಕಾದಿದೆ. ಹಳೆಯ ಗ್ರೈಂಡರ್ ಅನ್ನ ತಕೊಂಡ್ ಬಂದ್ರೆ ಹೊಸ ಗ್ರೈಂಡರ್ ಅನ್ನ ತೆಗೆದುಕೊಂಡು ಹೋಗುವುದಕ್ಕೂ ಕೂಡ ಈ ಸಲ ನಿಮಗೆ ಒಳ್ಳೆಯ ಬೆನಿಫಿಟ್ ಅನ್ನ ಕೊಡ್ತಾ ಇದೆ.
ಹಾಂ,
ಆಲ್ ಬ್ರ್ಯಾಂಡ್ ಮಿಕ್ಸಿಗಳು ನಮ್ ಜೊತೆಗೆ ರೆಡಿ ಇದೆ ಅಂತ ಸರ್ ಹೇಳ್ತಾ ಇದ್ದಾರೆ. ಹಾಗೇನೆ ಎಕ್ಸ್ಚೇಂಜ್ ಆಫರ್ ಕೂಡ ಈ ದೀಪಾವಳಿಯ ಸಂದರ್ಭದಲ್ಲಿ ವಿನಾಯಕ ಎಲೆಕ್ಟ್ರಾನಿಕ್ಸ್ ನಿಮ್ಗೋಸ್ಕರ ಕೊಡ್ತಾ ಇದೆ.
ಫೈವ್ ಹಂಡ್ರೆಡ್ ವ್ಯಾಟಿಂದ ತೌಸಂಡ್ ಫೈವ್ ಹಂಡ್ರೆಡ್ ವ್ಯಾಟ್ವರೆಗೆ ಇದೆ.
ಓಕೆ, ಹೋಮ್ ಅಪ್ಲಯನ್ಸಸ್ ಬಗ್ಗೆ ಲೇಡೀಸ್ಗಳು ಅಥವಾ ಮನೆಯವರು ಥಿಂಕ್ ಮಾಡ್ತಾ ಇದ್ರೆ ಎಲ್ಲ ಟೈಪ್ ಆಫ್ ಪಾತ್ರೆಗಳು, ಪಗಡೆಗಳು ಎಲ್ಲ ನಮ್ ಜೊತೆ ರೆಡಿ ಇದೆ. ಹಾಗೇನೆ ನಮಗೆ ಬೇಕಾಗಿರುವಂತಹ ಐರನ್ ಬಾಕ್ಸ್ ಇದೆ. ಹಾಗೇನೆ ಯಾವ ಪಾತ್ರೆಯನ್ನ ಎಷ್ಟು ಸಣ್ಣ ಪಾತ್ರೆಯನ್ನು ಎಷ್ಟು ದೊಡ್ಡ ಪಾತ್ರೆಯವರೆಗೆ ನೀವು ಚೂಸ್ ಮಾಡ್ಕೊಳ್ತೀರೋ ಅದೆಲ್ಲದಕ್ಕೂ ಕೂಡ ಈ ವಿನಾಯಕ ಎಲೆಕ್ಟ್ರಾನಿಕ್ಸ್ ಹಾಗೇನೆ ಫರ್ನಿಚರ್ಗೆ ಭೇಟಿ ಕೊಡಿ. ಕುಕ್ಕರ್ಗಳು ಬೇಕು ಅಂತ ಹೇಳಿ ನೀವು ಆಲೋಚನೆ ಮಾಡ್ತಾ ಇದ್ರೆ ಎರಡು ಲೀಟರ್ ಇಂದ ಪ್ರಾರಂಭ ಆಗಿ ಇಪ್ಪತ್ತ ಐದು ಲೀಟರ್ಸ್ ನವರೆಗೆ ಬೇರೆ ಬೇರೆ ಬ್ರ್ಯಾಂಡ್ ನ ಕುಕ್ಕರ್ಗಳು ನಮ್ ಜೊತೆಗೆ ರೆಡಿ ಇದೆ. ಫ್ಲಾಸ್ಕ್ಗಳು ನಿಮಗೆ ಬೇಕು ಅಂತ ಹೇಳಿ ಥಿಂಕ್ ಮಾಡ್ತಾ ಇದ್ರೆ ಅದು ರೆಡಿ ಇದೆ.
ಸೊ ಇದು ಇದರ ಮೇಲ್ಬೈ ಫುಲ್ ಗ್ರಾನೈಟ್ ಅಲ್ಲ ಸರ್?
ಹೌದು, ಗ್ರಾನೈಟ್.
ಇದರ ಸ್ಪೆಷಾಲಿಟಿ ಏನು?
ಇದು ಅಂದರೆ ನಿಮಗೆ ನಾಲ್ಕು ಜನಕ್ಕೆ ಬೇಕಾದ್ರೆ ನಾಲ್ಕು ಜನಕ್ಕೆ ಮಾಡ್ಬೋದು, ಆರು ಜನಕ್ಕೆ ಕೂತ್ಕೊಳ್ಳುವಾಗೆ ಬೇಕಾದ್ರೆ ಆರು ಜನಕ್ಕೆ ಕೂತ್ಕೊಳ್ಬೋದು.
ಓ ಓಕೆ, ಡೌನ್ ಮಾಡಿ.
ಹೀಗೆ
ಹಾ, ಇವಾಗ ನಮಗೆ ಫೋರ್ ಮೆಂಬರ್ಸ್, ನಮಗೆ ಆರು ಜನ ಇದ್ದಾರೆ ಅಂತ ಹೇಳಿದ್ರೆ ಹಾ ಓಕೆ ಎಸ್, ಇದು ಮೇಲ್ಭಾಗದಲ್ಲಿ ಗ್ರಾನೈಟ್ ಇದೆ.
ಹೀಗೆ ಮಾಡಿದರೆ ಫೋರ್ ಮೆಂಬರ್ಸ್. ಆರು ಜನ ಬೇಕಾದರೆ ಹೀಗೆ ಮಾಡಿದರೆ ಆಯ್ತು ಸರ್. ಹೀಗೆ ಮಾಡಿ ಗ್ರಾನೈಟ್ ಇದು
ಸೊ ಇದಕ್ಕೆ ಈ ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಚೇರ್ಗಳು ಬರುತ್ತೆ.
ಆರು ಚೇರ್. ಹೌದು,
ಸೊ ಇವಾಗ ಅದರ ರೇಟ್ ನೋಡಿದ್ರೆ ಆಕ್ಚುಲಿ ಎಂಬತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಿತ್ತು.
ಆಫರಿಗೆ ಮೊದಲು.
ಆಫರ್ ಬಂದು ಆಫರ್ಗೆ ಮೊದಲು, ಈಗ ಆಫರ್ ಆಗಿ ಇದೇ ನಿಮಗೆ ಈ ಡೈನಿಂಗ್ ಟೇಬಲ್ ಅರವತ್ತ ಏಳು ಸಾವಿರಕ್ಕೆ ಸಿಗ್ತಾ ಇದೆ.
ಹೌದು,
ನಾಲ್ಕು ಆರು ಚೇರ್ಸ್ ಗಳನ್ನು ಒಳಗೊಂಡಿದೆ. ಇದು ಮೇಲ್ಭಾಗದಲ್ಲಿ ಒಂದು ನಮಗೆ ತಿರುಗುವಂತದ್ದು, ಅಂದ್ರೆ ಇದೆಲ್ಲ ಕೂಡ ನಮ್ಮ ಬೆಳ್ಳಾರೆಯಲ್ಲಿ ಇದೆ ಅಂತ ಹೇಳುವಂತದಕ್ಕೆ ಬೇಕಾಗಿ ಇದನ್ನು ನಿಮಗೆ ಸ್ಪೆಷಲ್ ಆಗಿ ತೋರಿಸ್ತಾ ಇದೆ.
ತಿರುಗುವ ಇದು.
ಜಸ್ಟ್ ಫಿಫ್ಟಿ ಫೈವ್ ತೌಸಂಡ್, ಐವತ್ತೈದು ಸಾವಿರಕ್ಕೆ ಇದು ಸಿಗ್ತಾ ಇದೆ. ಆಕ್ಚುಲಿ ನೀವು ಮನೆಯನ್ನ ಕಟ್ಟಿದ್ದೀರಿ ಅಥವಾ ನಿಮ್ಮ ಓಲ್ಡ್ ಮನೆ ಇದೆ, ಅದಕ್ಕೆ ಟಿವಿ ಯೂನಿಟ್ ಬೇಕು ಅಂತ ಹೇಳಿದ್ರೆ ಆಲ್ರೆಡಿ ಇವಾಗ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅಂತ ಹೇಳಿದ್ರೆ ಜಸ್ಟ್ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ರೆ ಈ ಕಂಪ್ಲೀಟ್ ಆಗಿರುವಂತ ಟಿವಿ ಯೂನಿಟ್ ನಿಮಗೆ ವಿನಾಯಕ ಫರ್ನಿಚರ್ ಇಂದ ಪಡ್ಕೊಂಡು ಹೋಗಬಹುದು. ಗಾಡ್ರೇಜ್ ಗಳು ಬೇಕು ಅಂತ ಹೇಳಿದ್ರೆ ಅಲ್ವಾ, ಅದು ಅದು ಕೂಡ ವಿಶೇಷವಾದ ಆಫರ್ ನೊಂದಿಗೆ ಬೇರೆ ಬೇರೆ ಸೆಲ್ಫ್ಗಳಲ್ಲಿ ಸಣ್ಣದ್ರಿಂದ ದೊಡ್ಡದೆಲ್ಲ ಕೂಡ ಸಿಗ್ತಾ ಇದೆ.
ಹೌದು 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 ಹೌದು.
ಹಾಗೇನೆ ಸೋಫಾ ಸೆಟ್ ಸರ್, ಇದೆಲ್ಲ wood Acacia, okay, teak wood ಕೂಡ ಕೊಡ್ತೀರಿ ನೋಡಿ.
Acacia sir, Acacia. Teak wood ಬೇಕಾದ್ರೆ ಟೀಕ್ ವುಡ್ ಕೊಡ್ತೇವೆ ಸರ್, ಕೊಡ್ತೇವೆ.
ಅಕೇಶಿಯಾ ಆಗಿರ್ಬೋದು ಅಥವಾ ಎಕ್ಸ್ಟ್ರಾ ಆಗ್ತದೆ.
ಒಂದು ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾ ಆಗ್ತದೆ ಟೀಕ್ ವುಡ್ ಬೇಕಾದರೆ.
ಓಕೆ ಓಕೆ ನೋಡಿ, ಇದು ತರ್ಟಿ ಏಟ್ ತೌಸಂಡ್ ರುಪೀಸ್, ಇದು ತರ್ಟಿ ತ್ರೀ ತೌಸಂಡ್ಗೆ ಇಷ್ಟು ಬರ್ತದೆ. ಇದರಲ್ಲಿ ಟೀಪೈ ಒಳಗೊಂಡಿದೆ.
ಟೀ ಪೈ ಒಂದು ಒಳಗೊಂಡಿದೆ ಒಟ್ಟಿಗೆ.
ಓ ಹೌದಲ್ವಾ, ನೋಡಿ ಜಸ್ಟ್ ಮೂವತ್ತ ಮೂರು ಸಾವಿರಕ್ಕೆ ಈ ಒಂದು ಅಕೇಶಿಯಾದ ಒಂದು ಸೋಫಾ ಸೆಟ್, ಒಂದು ಟೀ ಪೈ ಕೂಡ ಇದರಲ್ಲಿ ಒಳಗೊಂಡಿದೆ.
ಹೌದು, ಪ್ಲಸ್ ಒಂದು ಟೀ ಪೈ
ಇಲ್ಲಿ ಏನಿಲ್ಲ ಅಂತ ಹೇಳಿಲ್ಲ, ಸೋಫಾಗಳ ಬೇರೆ ಬೇರೆ ವೆರೈಟಿ ಕಲೆಕ್ಷನ್ಸ್ ಗಳು ಸಿಗ್ತಾ ಇದೆ. ಇದೆಲ್ಲದಕ್ಕೂ ಕೂಡ ನೀವು ವಿನಾಯಕ ಫರ್ನಿಚರ್ಗೆ, ಅಂದ್ರೆ ಇದೇ ಸಂಸ್ಥೆಯ ಜೊತೆಯಲ್ಲೇ ಇದೆ, ಇಲ್ಲಿಗೆ ಭೇಟಿ ಕೊಡಬಹುದು. ಹತ್ತೊಂಬತ್ತು ಸಾವಿರದ್ದು ಹದಿನಾಲ್ಕು ಒಂಬೈನೂರಕ್ಕೆ ಕೊಡ್ತಾರಂತೆ, ಎಕ್ಸ್ಟ್ರಾ ಒಂದ್ ಸಾವಿರ ಡಿಸ್ಕೌಂಟ್.
ಎಕ್ಸ್ಟ್ರಾ ಒಂದು ಸಾವಿರ ಈಗ ಡಿಸ್ಕೌಂಟ್ ಡಿಸ್ಕೌಂಟ್ ಮಾಡ್ತೇವೆ.
ನೋಡಿ ಕೇವಲ ಹದಿನಾಲ್ಕು ಸಾವಿರಕ್ಕೆ ಸರ್. ಇದು ಅಲ್ಲಿಂದ ಇಲ್ಲಿ ಇಲ್ಲಿವರೆಗೆ ಎಷ್ಟು ಲೆಂತ್ ಇರ್ಬೋದು?
ಇದು ಒಂಬತ್ತು ಹತ್ತು ಫೀಟ್ ಆಗ್ತದೆ ಸರ್.
ಹತ್ತು ಫೀಟ್, ಹತ್ತು ಫೀಟ್ ಉದ್ದ. ನಿಮ್ಮ ಮನೆಗೆ ಬಹಳ ಚಂದ ಇದೆ ಮಾತ್ರ. ಎಷ್ಟು ಸ್ಮೂತ್ ಆಗಿ ಎಷ್ಟು ಚೆನ್ನಾಗಿದೆ ನೋಡಿ.